ಶ್ರೀ ಗಂಗಮ್ಮ ದೇವಿಯ ಅದ್ದೂರಿ ಊರ ಹಬ್ಬ ಆಚರಣೆ. ಹೌದು ವೀಕ್ಷಕರೇ, ಬೆಂಗಳೂರಿನ ಕುರುಬರಹಳ್ಳಿಯಲ್ಲಿರುವ ಸುಮಾರು ನಲವತ್ತು ವರ್ಷಗಳ ಇತಿಹಾಸವುಳ್ಳ ಶ್ರೀ ಗಂಗಮ್ಮ ದೇವಿಯ ಜಾತ್ರಾ ಮಹೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಮೂರು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಿತು. ಮೊದಲನೇ ದಿನ ಸೋಮವಾರ ದೇವಿಗೆ ಹೋಮ ಹವನ ಸೇರಿದಂತೆ ವಿವಿಧ ಬಗೆಗಳ ಹೂವಿನಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಂಗಳವಾರ ದೇವಿಗೆ ಆರತಿ, ವಿಶೇಷ ಪೂಜೆ ಮತ್ತು ಬುಧವಾರ ಬೆಳಗಿನ ವಿಶೇಷ ಪೂಜೆ, ಸಾಯಂಕಾಲ ಶ್ರೀ ಗಂಗಮ್ಮ ದೇವಿಯನ್ನು ಮಲ್ಲಿಗೆ ದಿಂಡಿನ ಬೆಳ್ಳಿ ರಥದ ಮೇಲೆ ಕುರುಬರಹಳ್ಳಿಯ ಪ್ರಮುಖ ಬೀದಿಗಳಲ್ಲಿ ಕಲಾ ತಂಡಗಳೊಂದಿಗೆ ಅದ್ದೂರಿ ಮೆರವಣಿಗೆ ಮಾಡಲಾಯಿತು.
ನಮ್ಮ ಕುರುಬರಹಳ್ಳಿ ಗ್ರಾಮದ ಗ್ರಾಮ ದೇವತೆ ಆದಂಥ ದುರ್ಗಮ್ಮ ದೇವಿ ಈ ಗ್ರಾಮದಲ್ಲಿ ನೆಲೆಸಿ ಹಿಂದಿನಿಂದಲೂ ಪೂರ್ವ ಏನು ನಮ್ಮ ಹಿರಿಯರು ಕುರುಬರಹಳ್ಳಿ ಗ್ರಾಮದಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ರು ಅವರೆಲ್ಲರೂ ಇಲ್ಲೊಂದು ಇಪ್ಪೆ ಮರ ಇದೆ, ಅದೊಂದು ನಾನ್ನೂರು ವರ್ಷ ಇತಿಹಾಸ ಇದೆ ಅದಕ್ಕೆ. ಆ ಇಪ್ಪೆ ಮರದಲ್ಲೇ ಚಪ್ಪರ ಹಾಕಿ ವರ್ಷಕ್ಕೊಂದ್ಸಾರಿ ಹಬ್ಬ ಮಾಡ್ತಾ ಇದ್ರು ಕುರುಬರಹಳ್ಳಿ ಗ್ರಾಮಸ್ಥರೆಲ್ಲರೂ ಸೇರ್ಕೊಂಡು. ಅದನ್ನೇ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ. ಗ್ರಾಮ ದೇವತೆ ದೊಡ್ಡಮ್ಮ ದೇವಿ ಏನು ಅಂದ್ರೆ ಶಕ್ತಿ ದೇವತೆ. ನಮ್ಮೂರಿಗೆ ಯಾವುದೇ ಒಂದು ಕಾಲರ ಇರ್ಬೋದು, ಮತ್ತೊಂದು ಇರ್ಬೋದು, ಅವಾಗ ಏನೇನೋ ಕಾಯಿಲೆಗಳು ಬರ್ತಿದ್ವಲ್ಲ, ಯಾವ ಕಾಯಿಲೆಗಳು ನಮ್ಮೂರಿಗೆ ಕುರುಬರಹಳ್ಳಿಗೆ ಬರ್ತಾ ಇದ್ದಿಲ್ಲ. ಯಾಕೆಂದ್ರೆ ಒಂದು ಈ ದೇವಿ ಆ ರೀತಿ ಕಾಪಾಡ್ಕೊಂಡು ಹೋಗ್ತಾ ಇದ್ಲು. ಚಿಕ್ಕ ಮಕ್ಕಳಿಗೆ ಅಮ್ಮ ಅಂತ ಆಗ್ತಾ ಇತ್ತು. ಆ ಅಮ್ಮ ಆಗೋದು ಏನೋ ಮನೆಯಲ್ಲಿ ಕಂಡು ಬಂದ್ರೆ ಇಲ್ಲಿ ಬಂದು ಆ ಯಮನ ಹತ್ರ ತೀರ್ಥ ಹಾಕ್ಸ್ಕೊಂಡು ಬೇವು ಕಪ್ ತಗೊಂಡೋಗಿ ಮನೇಲಿ ಇಟ್ಟು, ಅಮ್ಮ ನೀವೇನೋ ಮೊಸರು ವಾಸ ಮಾಡ್ಬಿಡಿ, ಮೊಸರನ್ನ ಎಡೆ ಎಡೆ ಹಾಕಿ ನಾನು ಬಂದು ಪೂಜೆ ಮಾಡ್ತೀನಿ ಅಂತ ಕೈ ಮುಕ್ಕೊಂಡಾಗ ಆ ಮಕ್ಕಳುಗಳಿಗೆ ಪೂರ್ತಿ ಎರಡು ಮೂರು ದಿನದಲ್ಲಿ ಗುಣ ಆಗ್ತಾ ಇತ್ತು. ಅದೆಲ್ಲ ಭಕ್ತಾದಿಗಳು ಹೇಳೋದು. ಭಕ್ತಾದಿಗಳು ಈ ತರ ನಾವೇನು ನಮ್ಮ ಮನಸ್ಸಲ್ಲಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡು ಅಂತ ಹೇಳಿ ನಾವು ಕೇಳ್ಕೊಂಡಾಗ ಆ ಅಮ್ಮ ನಮ್ಗೆ ಖಂಡಿತ ಮಾಡಿದಾಳೆ, ಬಹಳ ಶಕ್ತಿ ದೇವತೆ ಅಂತೇಳಿ ನಾವು ಆ ಶಕ್ತಿ ದೇವತೆ ನಂಬಿದ್ದೀವಿ. ನಾವು ನಮಗೂ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ. ಆ ಏನು ನಮ್ಮ ಕುರುಬರಹಳ್ಳಿ ಗ್ರಾಮಸ್ಥರು ಹಿರಿಯರು ಏನು ಅದನ್ನ ಮಾಡ್ತಾ ಇದ್ರು ಪದ್ಧತಿ, ಅದನ್ನೇ ನಾವು ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ. ಇಪ್ಪೆ ಮರದಲ್ಲಿ ಅಡಿದಲ್ಲಿ ಚಿಕ್ಕದಾಗಿ ಒಂದು ದೇವಸ್ಥಾನ ಇತ್ತು. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಆ ದೇವಸ್ಥಾನನ ತೆಗೆದು ದೊಡ್ಡದಾಗಿ ಸಾವಿರಾರು ವರ್ಷ ದೇವಸ್ಥಾನ ಉಳಿಬೇಕು ಅಂತೇಳಿ ಕಲ್ಲಿನಲ್ಲೇ ಕಟ್ಟಿದ್ದೀವಿ, ಯಾವುದು ಇಟ್ಟಿಗೆನಲ್ಲಿಲ್ಲ. ಅವತ್ತಿಂದ ಇವತ್ತವರೆಗೂ ನಾವು ಪ್ರತಿ ನವರಾತ್ರಿ ಒಂಬತ್ತು ದಿನ ನವರಾತ್ರಿ ದಿವಸಗಳಲ್ಲಿ ವಿಜಯದಶಮಿ ದಿನ ಉತ್ಸವ ಮಾಡ್ತಾ ಬರ್ತಾ ಇದ್ದೀವಿ. ಮೊದಲು ವರ್ಷ ವರ್ಷ ಮಾಡ್ತಾ ಇದ್ದ ಊರಬ್ಬ, ಆಮೇಲೆ ಮೂರು ವರ್ಷಕ್ಕೆ ಹೋದೋ, ಐದು ವರ್ಷಕ್ಕೆ ಹೋದೋ. ಈ ಒಂದು ಕೊರೋನಾ ಅದು ಇದು ಬಂದಾಗ ಮುಂದಕ್ಕೆ ಹೋಯ್ತು. ಈಗ ಹನ್ನೆರಡು ವರ್ಷ ಆಗಿತ್ತು. ಈಗೆಲ್ಲ ನಮ್ಮ ಗ್ರಾಮಸ್ಥರ ಒತ್ತಾಯ, ಮತ್ತೆ ಅಕ್ಕಪಕ್ಕ ಬಡಾವಣೆ ಎಲ್ಲರೂ ಒತ್ತಾಯದಿಂದ ಈ ಸಾರಿ ಮಾಡಲೇಬೇಕು ಅಂತೆಲ್ಲ ಮಾತಾಡಿ ಎಲ್ಲರ ಸಹಕಾರದಿಂದ, ಕುರುಬಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕ ಬಡಾವಣೆ ಎಲ್ಲರ ಸಹಕಾರದಿಂದ ಈ ಒಂದು ಹಬ್ಬನ ಹದಿಮೂರು, ಹದಿನಾಲ್ಕು, ಹದಿನೈದು ದಿನಾಂಕ ಫಿಕ್ಸ್ ಮಾಡಿ ಅದನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೋಮವಾರ ಸಂಜೆ ಶನಿದೇವರಿಗೆ, ಪುಟ್ಟರಾಯ ಸ್ವಾಮಿಗೆ ಆರತಿ ಇತ್ತು. ಮಂಗಳವಾರ ಹದಿನಾಲ್ಕನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಗ್ರಾಮ ದೇವತೆ ಆದಂಥ ದೊಡ್ಡಮ್ಮ ದೇವಿಗೆ ಆರತಿ ಇತ್ತು. ಇವತ್ತು ಹದಿನೈದನೇ ತಾರೀಕು ಬುಧವಾರ ದೇವಿಯನ್ನ ಮಗ್ಗಿನ ಮಲ್ಲಿಗೆ ಮಗ್ಗಿನ ಪಲ್ಲಕ್ಕಿನಲ್ಲಿ ವಿಜೃಂಭಣೆಯಿಂದ ಉತ್ಸವ ಕುರುಬರಳ್ಳಿ ಪ್ರಮುಖ ಬೀದಿಗಳಲ್ಲಿ ಉತ್ಸವವನ್ನು ಏರ್ಪಡಿಸಿದ್ದೀವಿ. ಈ ಮೂರು ದಿನ ಕಾರ್ಯಕ್ರಮಕ್ಕೂ ಸಾವಿರಾರು ಜನ ಬಂದು ದೇವಿ ದರ್ಶನ ಮಾಡಿ ಅವರು ಎಲ್ಲ ಬಹಳ ಸಂತೋಷದಿಂದ ತೆರಳ್ತಾ ಇದ್ದಾರೆ.
ದೇವ್ರಿಗೆ ಹೇಳ್ ಮಾಡ್ಸಂಗ ನೋಡ್ತಾ ಅದಕ್ಕೆ ನಾನು ಅವತ್ತು ಹೇಳಿದ್ದು, ನೋಡಿದ ತಕ್ಷಣ ಇದಾಗುತ್ತೆ ಇದಾಗುತ್ತೆ ನೋಡ್ರಿ ಇದಾಗುತ್ತೆ ಇದಾಗುತ್ತೆ, ಕರೆಕ್ಟಾಗಿ ಸೆಟ್ ಆಗೋದು.
ಹಾಗೇನೇನೆ ಊರಹಬ್ಬನೂ ಅಷ್ಟೇನೆ ಹಿಂದೆಂದೂ ಆಗಿರಲಿಲ್ಲ. ಆ ರೀತಿಯಲ್ಲಿ ಈ ವರ್ಷ ಬಹಳ ಅದ್ದೂರಿಯಾಗಿ ಎಲ್ಲರೂ ಆ ಊರಹಬ್ಬ ಆಚರಣೆ ಮಾಡಿ ಸ್ನೇಹಿತರನ್ನ ಬಂಧು ಬಳಗನ ಕರೆದು ನಿನ್ನೆ ಎಲ್ಲ ಊಟಗಳು ಇಟ್ಕೊಂಡು ಬಹಳ ಚೆನ್ನಾಗಿ ಅದ್ದೂರಿಯಿಂದ ಮಾಡಿ ಸಂತೋಷವಾಗಿ ಇದ್ದಾರೆ.
ಪಲ್ಲಕ್ಕಿ ಹೂವು ಅಂದ್ರೆ ಹೂವು ಅಂದ್ರಲ್ಲ. ಇಲ್ಲ, ಅವತ್ತು ಅಲ್ಸೂರ್ಗೆ ಹೋದಾಗ ನೋಡಿದ ತಕ್ಷಣ ಅನ್ಕೊಂಡೆ ಸೂಟ್ ಆಗುತ್ತೆ ಇದು. ಇನ್ನೊಂದು ಯಾವ್ದೋ ಚಿಕ್ಕದು ನೋಡಿದ್ವಿ ಪಕ್ಕದ್ದು, ಅದೇ ಆಗ್ತದೆ.
ಇವತ್ತೇನು ಕುರುಬಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕ ಬಡಾವಣೆ ಜನತೆ, ಭಕ್ತಾದಿಗಳು ನಮ್ಗೆ ಸಹಕಾರ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿದ್ದಕ್ಕೆ ಎಲ್ಲ ಭಕ್ತಾದಿಗಳು, ಕುರುಬಳ್ಳಿ ಗ್ರಾಮಸ್ಥರಿಗೂ, ಅಕ್ಕಪಕ್ಕ ಬಡಾವಣೆ ಎಲ್ಲ ನಾಗರಿಕರಿಗೂ ನಾವು ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ದೇವಿ ವತಿಯಿಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ತಾಯಿ ಗ್ರಾಮ ದೇವತೆ ದೊಡ್ಡಮ್ಮ ದೇವಿ ಎಲ್ರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡ್ಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಇದು ಆ ದೇವಿನ ಬಹಳ ವಿಜೃಂಭಣೆಯಿಂದ ಉತ್ಸವನ ಏರ್ಪಾಡು ಮಾಡಿದ್ದೀವಿ.